Hi friends, welcome back my channel. ಇವತ್ತು ನಾನು ಸಿನಿಮಾದಲ್ಲಿ ಬಿಸ್ನೆಸ್ ಹೆಂಗೆ ಹೆಂಗೆ ಮಾಡೋದು ಅಂತ ಎಲ್ಲದನ್ನ ಹೇಳ್ತೀನಿ. ಅದ್ರ ಜೊತೆಗೆ ಅದು ಸರಿನಾ ತಪ್ಪ ನೀವೇ ಡಿಸೈಡ್ ಮಾಡಿರಿ. ನಾನು ಇಲ್ಲಿ ಮೇಲ್ಗಡೆ ತೋರಿಸ್ದಂಗೆ theatres, OTT, TV, satellite, social media ಇದೆಲ್ಲ ಬಿಸ್ನೆಸ್ ಹೆಂಗೆ ಆಕ್ಕವು ಅನ್ನೋದು ತೋರ್ಸ್ಕೊಂತ ಹೋಗ್ತೀನಿ. ಸಿನಿಮಾ ಬಿಸ್ನೆಸ್ ಮಾಡೋದು ಹೇಗೆ? ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಇನ್ನೊಬ್ಬರಿಗೆ ಶೇರ್ ಮಾಡಿರಿ. ಸಿನಿಮಾ ರೆಡಿ ಆದಮೇಲೆ ರಿಲೀಸ್ ಮಾಡೋದಕ್ಕೆ ಅಂತ ಆ್ಯಪ್ಸ್ಗಳು ಅದಾವು. ಅದು ಆನ್ಲೈನಿಂದ ಥಿಯೇಟರ್ಗಳಿಗೆ ಒಂದು UFO, ಇನ್ನೊಂದು ಡಾಲ್ಬಿ ಅಂತಕ್ಕಂಥದ್ದು. ಅವರು ಅದನ್ನು ರಿಲೀಸ್ ಮಾಡ್ತಾರೆ. ನೀವಲ್ಲಿ ಮೆಂಬರ್ಶಿಪ್ನ ತೊಗೋಬೇಕಾಗತ್ತೆ ಅದು ಡಿಸ್ಟ್ರಿಬ್ಯೂಟರ್ ಜೊತೆಗೆ. ಯಾಕಪ್ಪ ಅಂತಂದರೆ ಅವರು ಆ ರೀತಿಯಾದಂಥ ಇದನ್ನು ಮಾಡ್ತಾರೆ ನಿಮಗೆ, ಅವರೇ ಮಾಡೋದು. ಎಲ್ರಿಗೂ ಥಿಯೇಟ್ರಲ್ಲಿ ಕಲೆಕ್ಷನ್ ಆದಮೇಲೆ ಮುಂದೆ ಏನಪ್ಪ ಅಷ್ಟಾಗುತ್ತೆ ಇಷ್ಟಾಗುತ್ತೆ, ಅಯ್ಯೋ ಥಿಯೇಟ್ರಲ್ಲಿ ದುಡ್ಡು ಬರಲಿಲ್ಲ, ಅದು ಇದು, ನಾವು ಮುಂದೆ ಬಿಸ್ನೆಸ್ನ ಹೆಂಗೆ ಮಾಡೋದು ಅಂತ ತಲೆ ಕೆಡ್ಸ್ಕೊಂಡು ಕುಂತಿರ್ತಾರೆ. ಅದಕ್ಕೂ ಕೆಲವೊಂದು ಇತ್ತೀಚೆಗೆ ನಮ್ಮ 2018-19ರಿಂದ ಈ OTT ಹವಾ ಏನು ಸ್ಟಾರ್ಟ್ ಆಗೈತಿ, ಅದರಲ್ಲಿ ಕೆಲವೊಂದು OTT ಬಿಸ್ನೆಸ್ಗಳು ಹೆಂಗೆ ಆಗ್ತವೆ, ಏನಾಗ್ತವೆ ಅನ್ನೋದನ್ನ ಹೇಳ್ತೀನಿ. ಥಿಯೇಟ್ರ್ ಆದಮೇಲೆ OTT ಅವರು ಅಮೆಜಾನ್ ಪ್ರೈಮ್ ಅಂತ, ಪ್ರೈಮ್ ವಿಡಿಯೋ ಮತ್ತು ಪ್ರೈಮ್ ಒರಿಜಿನಲ್ ಅಂತ. ಪ್ರೈಮು ವಿಡಿಯೋದವರು ನಿಮ್ಮ ಪರ್ಚೇಸ್ ಮಾಡಿದರೆ ಎರಡು ಥರದ ಪೇಮೆಂಟ್ ಕೊಡ್ತಾರೆ. ಒಂದು ವ್ಯೂಸು, ಇಲ್ಲಾಂದರೆ ಸೇಲು. ನೆಕ್ಸ್ಟ್ ನೆಟ್ಫ್ಲಿಕ್ಸ್ ಅವ್ರದ್ದು ಸೇಮ್ ಅದೇ ಥರನೇ, ಅವ್ರದ್ದು ವ್ಯೂಸು ಇಲ್ಲ ಅಂತಂದರೆ ಸೇಲ್ಗೆ, ಎರಡೂ ಥರನೂ ಅವ್ರದ್ದು ಕೂಡ ಇರ್ತದೆ. ಸೋನಿ ಲಿವ್ OTT ಅವರು ಸೇಮ್ ಅದೇ ಥರನೇ, ಅವ್ರದ್ದು ಪೇಪರ್ ವ್ಯೂಸ್ ಅಂತ ಕೊಡ್ತಾರೆ, ಇಲ್ಲ ಅಂತಂದರೆ ಸೇಲ್ ವ್ಯೂಸ್ ಅಂತಲೂ ಕೊಡ್ತಾರೆ. ಇವ್ರದ್ದು ವೆಬ್ ಸೀರೀಸು ಕೂಡ ಇರ್ತದೆ, ವೆಬ್ ಸೀರೀಸ್ ಸೇಲು ಮಾಡ್ಬೋದು. ನೆಕ್ಸ್ಟ್ ZEE5 ಅವರು ನಿಮ್ಗೆ ಗೊತ್ತಿರೋ ಹಾಗೆ ಜೀ TV ಅವ್ರದ್ದು ಆಗಿರ್ತದೆ. ಬಟ್ ಇವ್ರದ್ದು OTTಯಲ್ಲಿ ಸೇಲು ಮತ್ತು ಪೇಪರ್ ವ್ಯೂಸು ಎರಡೂ ಥರನೂ ರೈಟ್ಸ್ಗಳನ್ನು ಇವರು ಸೇಲಿಗೆ ತಗೋತಾರೆ. ಇನ್ನು ಇದನ್ನು ಬಿಟ್ಟನಪ್ಪ ಅಂತಂದರೆ ನೆಕ್ಸ್ಟ್ ಆಹಾದವರು, ಇದು ತೆಲುಗು ಆಗಿದ್ದು, ಇದು ಅಲ್ಲು ಅರವಿಂದು, ಅಲ್ಲು ಅರ್ಜುನ್ ಅವ್ರು ನಡೆಸ್ತಾ ಇದ್ದಾರೆ. ಬಟ್ ಇವರು ತೆಲುಗು ಮಾತ್ರ ತಗೋತಾರೆ, ತೆಲುಗು, ತಮಿಳು, ಮಲಯಾಳಂ ಮಾತ್ರ ತಗೋತಾರೆ. ಕನ್ನಡ ಜಾಸ್ತಿ ತಗೊಳ್ಳಲ್ಲ, ಅದು ಕನ್ನಡ ಕೆಲವೊಂದು ಡಬ್ಬಿಂಗ್ ಮಾತ್ರ ತಗೋತಾರೆ. ನೆಕ್ಸ್ಟ್ ಸನ್ ನೆಕ್ಸ್ಟ್ ಉದಯ TV ಅವ್ರದ್ದು. ಸೊ ಇವರು ಕೂಡ ಏನಪ್ಪ ಅಂತಂದರೆ ಸೇಮ್ ಪೇಪರ್ ವ್ಯೂಸು ಇಲ್ಲಾಂದರೆ ಸೇಲ್ ವ್ಯೂಸು ತೊಗೊತಾರೆ. ನೆಕ್ಸ್ಟ್ ಡಿಸ್ನಿ ಪ್ಲಸ್ ಹಾಟ್ಸ್ಟಾರು ಜಾಸ್ತಿ ಮಕ್ಕಳು ರಿಲೇಟೆಡ್ ಮೂವೀಸ್ಗಳನ್ನು ಇವರೆಲ್ಲ ಇದನ್ನು ತೊಗೊತಾರೆ. ಬಟ್ ಇವ್ರದ್ದು ಕೂಡ ಎರಡೂ ಥರ ಒಂದು ವ್ಯಾಪಾರ ಎರಡೂ ಥರನೂ ಇರ್ತದೆ. ಇಂಥ ದೊಡ್ಡ ದೊಡ್ಡ OTT ಪ್ಲಾಟ್ಫಾರ್ಮರ್ ಯಾರು ತಗೊಂಡಿಲ್ಲ ಅಂತಂದರೆ ಅದಕ್ಕೂ ಒಂದು ಸಣ್ಣ ದಾರಿ ಐತಪ್ಪ. ಅದೇನು ಅಂತಂದರೆ ಕಂಟಿನ್ಯೂ ನೋಡ್ತಾ ಹೋಗಿ, ನಿಮಗೆ ಗೊತ್ತಾಗುತ್ತೆ. ಅಯ್ಯೋ ಎಷ್ಟಾದರೂ ಬಂದಷ್ಟು ಬರಲಪ್ಪ, ಬರದೇ ಇದ್ರೆ ಬೇಡ, ಚೆನ್ನಾಗಿ ಯೂಸ್ ಆಗಲಪ್ಪ ಅನ್ನೋರು ಕೂಡ ಕೆಲವೊಬ್ರು ಇರ್ತಾರೆ, ಹೊಟ್ಟೆ ಉರ್ಸ್ಕೊಂಡವರು. ಸೊ ಆವಾಗ ಎಲ್ಲಿ ಸೇಲ್ ಆಗದ ಪರಿಸ್ಥಿತಿಗೆ ಅದಕ್ಕೂ ಅಂತ ಕೆಲವೊಂದು ಸಣ್ಣ ಪುಟ್ಟ OTTಗಳಿದೆ. ಅವನ್ನು ಕೂಡ ನಾನು ನಿಮಗೆ ಒಂದೊಂದೇ ಒಂದೊಂದೇ ಹೇಳ್ತಾ ಹೋಗ್ತೀನಿ ನೋಡಿ. ಇವರು ಕೂಡ TV ಜೊತೆಗೆ ಸಂಪರ್ಕವನ್ನು ಹೊಂದಿರ್ತಾರೆ, ಆದರೆ ಒಂದು ಚೂರು ಕಡಿಮೆ ಹೊಂದಿರ್ತಾರೆ. ಈಗ ಅದರಲ್ಲಿ ಯಾರಪ್ಪ ಅಂತಂದರೆ ಫಸ್ಟು ಬಂದ್ಬಿಟ್ಟು ನಮ್ಮ ಈ ಕಲರ್ಸ್ ಕನ್ನಡ ಅವ್ರು ತೊಗೊಂಡಿರ್ತಕ್ಕಂಥ ವೂಟ್ ಸೆಲೆಕ್ಟು ಅಥವಾ ವೂಟ್ ಚಾನಲ್ಲು. ಇವರು ಕೂಡ ಅಷ್ಟೇ ಕಡಿಮೆ ದುಡ್ಡು ಕೊಡ್ತಾರೆ, ಇಲ್ಲ ಅಂತಂದರೆ ವ್ಯೂಸ್ ಮೇಲೆ ದುಡ್ಡು ಕೊಡ್ತಾರೆ. ಅದು ಇಲ್ಲ ಅಂತಂದರೆ ಫ್ರೀಯಾಗಿ ನೋಡಿಕೊಂಡು ವ್ಯೂಸ್ ಆದಮೇಲೆ ಕೊಡ್ತಾರೆ. ನೆಕ್ಸ್ಟು MX player, ಇವ್ರದ್ದು ಸೇಮೆ, ವ್ಯೂಸ್ ಆದಮೇಲೆ ನಿಮಗೆ ದುಡ್ಡು ಕೊಡ್ತಾರೆ. ಬಿಫೋರ್ that ಯಾವುದೇ ರೀತಿ ದುಡ್ಡುಗಳನ್ನು ಇವರು ಕೂಡ ಕೊಡೋದಿಲ್ಲ. ಅದ್ರ ಜೊತೆಗೆ ಇನ್ನೊಂದಿದೆ ಆಲ್ಟ್ ಬಾಲಾಜಿ. ಇದು 18+ ವೆಬ್ ಸೀರೀಸ್ ಕಂಟೆಂಟು ಇವರು ಕೂಡ ಅಷ್ಟೇ. ಇವರು ಬಿಫೋರ್ ದಟ್ಟೇ ನಿಮ್ಗೆ ಯಾರು ಅಡ್ವಾನ್ಸ್ ಪೇಮೆಂಟು ಮತ್ತು ಇದ್ರ ಪೇಮೆಂಟು, ಸೇಲ್ ಪೇಮೆಂಟ್ ಅಂತ ಕೊಡಲ್ಲ. ಇಷ್ಟು ತಿಂಗಳ ವ್ಯೂಸ್ ಆದಮೇಲೆ ದುಡ್ಡು ಕೊಡ್ತಾರೆ. ಅದು ಬಿಟ್ಟರೆ ಪ್ಲೇಟ್ನವರು ಅಂತ ಇದ್ದಾರೆ, ಅವರು ಕೂಡ ಸೇಮು. ಅವರು ಕೂಡ ಅಷ್ಟೇ, ನಿಮಗೆಲ್ಲ ವ್ಯೂಸು 6 ತಿಂಗಳು, 7 ತಿಂಗಳು, 8 ತಿಂಗಳು, 9 ತಿಂಗಳು, ಒಂದು ವರ್ಷ ಮುಗಿದ್ಮೇಲೆ ದುಡ್ಡನ್ನು ಕೊಡ್ತಾರೆ. ಕೆಲವೊಬ್ರು ಹೊಟ್ಟಾಡ್ಕೊಂಡಿರ್ತಾರೆ, ಅಯ್ಯೋ ನಂದು 18+ ಸೆಕ್ಸ್ ಮೂವಿ ಥರ ಕಂಟೆಂಟ್ ಇದೆ, ಸೊ ಅದು ಬಿಸ್ನೆಸ್ ಹೆಂಗೆ ಏನು ಅಂತಂದರೆ, ಅದಕ್ಕೂ ಕೂಡ ಕೆಲವೊಂದು ಚಾನಲ್ಗಳಿದೆ. ಬಟ್ ಅದಕ್ಕೆ ಡಬ್ಬಿಂಗ್ ರೈಟ್ಸ್ ಅಂತ ತೊಗೊತಾರೆ. ಆ ಕೆಲವೊಂದು ಚಾನಲ್ಗಳನ್ನು ನಾನು ಹೇಳ್ತೀನಿ. ಫಸ್ಟ್ನೇದಾಗಿ ಹುಲ್ಲು. ಇದು ತುಂಬ ವೆಬ್ ಸೀರೀಸ್ಗಳು ಮತ್ತು ಅಡಲ್ಟ್ಸ್ ಮೂವೀಸ್ಗಳನ್ನು ಇದು ತೊಗೊಳುತ್ತೆ. ಅದು ಕಂಟೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ. ಅವರು ಕೂಡ ಅಷ್ಟೇ, ಬಟ್ ಪೇಮೆಂಟ್ ಏನಪ್ಪ ಅಂತಂದರೆ ಸ್ವಲ್ಪ ನಿಧಾನ ಕೊಡ್ತಾರೆ. ಅದು ಬಿಟ್ಟರೆ ಎಸ್ಮಾ ಅಂತ ಇದೆ. ಆ ಎಸ್ಮಾದಲ್ಲೂ ಅಷ್ಟೇ, ಅದು ಮಲಯಾಳಂ ಚಾನಲ್ಲು OTT. ಅದ್ರ ಜೊತೆಗೆ ಇವೆಲ್ಲ ಬರೀ 18+ ಕಂಟೆಂಟ್ಗಳು ಇರ್ತಕ್ಕಂಥ ಒಂದು ಬಿಸ್ನೆಸ್ಗಳು. ಅದ್ರ ಜೊತೆಗೆ ನವರಸ ಅಂತ ಇದೆ. ಸೊ ಇವೆಲ್ಲ ಬಂದ್ಬಿಟ್ಟು 18+ ಅಂದರೆ 18 ವರ್ಷದ ಮೇಲೆ ಇರ್ತಕ್ಕಂಥ ಹುಡುಗರು ನೋಡೋ ಅಂಥ ಒಂದು ಆಗಿರ್ತವೆ. ಇದರಲ್ಲಿ ಓನ್ಲಿ 18+ ಬಿಟ್ಟರೆ ನಿಮ್ಗೆ ಏನು ಸಿಗಲ್ಲ. ಅಂಥವ್ರು ಸೇಲ್ ಮಾಡದಿದ್ದರೆ ಇದರಲ್ಲಿ ಎಲ್ಲ ಸೇಲ್ ಮಾಡ್ಬೋದು. ಬಟ್ ಅದರಲ್ಲೂ ಕೂಡ ಆಪ್ಷನ್ಸು ಥಿಯೇಟ್ರ್ ಆಯಿತು, OTT ಆಯಿತು, ಟಿವಿದು ಹೆಂಗಪ್ಪ ಕತೆ ಅಂದರೆ G5 ಅಂತದ್ದು ಅವ್ರು ಎರಡೂ ಥರನೂ ಅವರು ಸೇಲ್ಸ್ಗೆ ತೊಗೋತಾರೆ. ಈ ಕಡೆಗೆ ಟಿವಿಗೂ ತೊಗೋತಾರೆ, ಈ ಕಡೆ OTTಗೂ ತೊಗೋತಾರೆ. ಸೊ OTTಯಲ್ಲಿ ಇಷ್ಟು ದಿನ ಅಂತ ವ್ಯೂಸ್ ಆದಮೇಲೆ ಅವ್ರು ಟಿವಿಗೆ ಹಾಕ್ತಾರೆ. ಅದ್ರ ಜೊತೆಗೆ ಸನ್ ನೆಕ್ಸ್ಟ್ ಉದಯ TV ಅವರು, ಸೊ ಸನ್ ರಿಲೇಟೆಡನ್ನು ಅವರು ಕೂಡ ಅಷ್ಟೇ, ಎರಡನ್ನೂ ಒಟ್ಟಿಗೆ ಅವರು ಇತ್ತೀಚೆಗೆ ಪರ್ಚೇಸ್ ಮಾಡುವಂಥ ವಿಧಾನವನ್ನು ಎಲ್ಲರೂ ಕಾಮನಾಗಿ ಮಾಡಿಬಿಟ್ಟಿದ್ದಾರೆ. ಅದ್ರ ಜೊತೆಗೆ ವೂಟ್ ಸೆಲೆಕ್ಟ್ನವರು ಕಲರ್ಸ್ ಕನ್ನಡ ರಿಲೇಟೆಡ್ಡು ಫಸ್ಟ್ ಏನಪ್ಪ ಅಂತಂದರೆ OTTಯಲ್ಲಿ ಹಾಕ್ತಾರೆ. ಇಷ್ಟು ದಿವಸ ವ್ಯೂಸ್ ಅಂತ ಮಾಡಿದಾದ್ಮೇಲೆ ನಿಮಗೆ ಇದಕ್ಕೆ ಹಾಕ್ತಾರೆ. ಅದ್ರ ಜೊತೆಗೆ ಆಹಾದವರು ಮಾ TV ಅಂತ ಇದೆ, ಅವರು ತೊಗೊಂಡಿರ್ತಾರೆ. ಸೊ ಅವರು ಕೂಡ ಅಷ್ಟೇ ಸೇಮು ಇವು ಸೇಲ್ಸ್. ಮತ್ತು ಅಯ್ಯೋ ನನ್ನ ಸಿನಿಮಾ ಇದ್ರೆ ಯಾವುದಲ್ಲೂ ಹೋಗಲಿಲ್ಲ, ನಾನು ಸೋಷಿಯಲ್ ಮೀಡಿಯಾಗೆ ಹೋಗ್ತೀನಿ ಅಂದರೆ ನೀವು ಯೂಟ್ಯೂಬು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಅಥವಾ ಇನ್ಯಾವುದೇ ಆ್ಯಪ್ಗಳಾಗಿರ್ಬೋದು, ಇದರಲ್ಲಿ ನಿಮಗೆ ಮಿನಿಮಮ್ ಅಂತಂದರೆ ಒಂದು ವರ್ಷ ನೀವು ಅದರಲ್ಲಿ ವ್ಯೂಸ್ ಆದಮೇಲೆ ನಿಮಗೆ ಅದರಿಂದ ಬರ್ತಕ್ಕಂಥ ಆ್ಯಡ್ಗಳ ಮೇಲೆ ನಿಮಗೆ ಪೈಸಾ ಲೆಕ್ಕದಲ್ಲಿ ದುಡ್ಡು ಬರ್ತದೆ. ಅಂದರೆ ಸಿನಿಮಾ ಅಂತಂದರೆ ಯಾವುದು ಇಲ್ಲಿ ಲಾಸ್ ಆಗೋಂಥದ್ದು ಏನೂ ಇಲ್ಲ. OTT ಅವರಿಗೆ ಬೇಕಾಗಿರೋದು ಮಿಸ್ಟ್ರಿ, ಕ್ರೈಮು, ಥ್ರಿಲ್ಲರು ಈ ಥರ ಮೂವಿಗಳಾದರೂ ಆಗಿರ್ಬೇಕು ನೀವೆಲ್ಲ ಕಡೆ ಸೇಲ್ ಆಗಬೇಕು ಅಂತಂದರೆ. ಇಲ್ಲ ಅಂತಂದರೆ ಅವರು ಕೇಳಿರ್ತಕ್ಕಂಥ ಒಂದು ಕ್ವಾಲಿಟಿಗೆ ನೀವು ಇಲ್ಲಿ 18+ ಎಡಲ್ಟ್ ಮೂವಿಗಳು ಇಲ್ಲ ಅಂತಂದರೆ ಈ ಥರ ಒಂದು ಸೋಷಿಯಲ್ ಕಂಟೆಂಟ್ ಇರ್ತಕ್ಕಂಥದ್ದು ಅಥವಾ ಇದನ್ನು ವಾರ್ಮಿಂಗು, ಈ ಉಪೇಂದ್ರರವರು ಅದು ತೆಗಿತಾರಲ್ಲ ಆ ಥರ ಸಿನಿಮಾಗಳು, ಇವುಗಳಿಗೆ ಒಂದು ಹೆಚ್ಚಿನ ಒಂದು ವ್ಯಾಲ್ಯೂಗಳನ್ನು ನಮ್ಮ OTTಯಲ್ಲಿ ಅಂದರೆ ಪರಿಸರದ ಬಗ್ಗೆ ಆಗಲಿ, ಈ ಕಾಳಜಿಯನ್ನು ಕುರಿತಂತಾಗಲಿ, ಅಂತಂಥ ಸೋಷಿಯಲ್ ಕಂಟೆಂಟ್ ಇರ್ತಕ್ಕಂಥವಾಗಿರ್ಬೋದು. ಇನ್ನೂ ಇಲ್ಲ ಅಂತಂದರೆ ತುಂಬ ಅಡಲ್ಟ್ ಆಗಿರಬೇಕು, ಅಗ್ಲಿ ಆಗಿರಬೇಕು, ಆ ಥರ ಮೂವಿಗಳನ್ನು ಕೂಡ ಏನು ಮಾಡ್ತಾರೆ ಅಂದರೆ OTTಯಲ್ಲಿ ಈಸಿಯಾಗಿ ಸೇಲ್ ಆಗುತ್ತದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ OTT content sale ಆಗಬೇಕಂದ್ರೆ ಇಂಥ ಕ್ಯಾಮ್ರಾಗಳಲ್ಲಿ ಹ್ಯಾರಿ, ಅಲೆಕ್ಸಾ, ಎಪಿಕ್ಕು, ಡ್ರ್ಯಾಗನ್ನು ಈ ಥರ ಕ್ಯಾಮ್ರಾಗಳಲ್ಲಿ ಮಸ್ಟ್ ಆ್ಯಂಡ್ should shoot ಆಗಿರಬೇಕು. ಇವಕ್ಕೂ ಇದ್ರ ಆಗಿರಲಿಲ್ಲಪ್ಪ ಅಂತಂದರೆ ನೀವು ಯಾವುದೇ ಕಾರಣಕ್ಕೂ ಪರ್ಚೇಸ್ ಮಾಡಲ್ಲ. ಅದ್ರ ಜೊತೆಗೆ ಏನಪ್ಪ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಟೀಸರು, ಟ್ರೈಲರು ಫೇಮಸ್ ಆಗಿರ್ಬೇಕಂದ್ರೆ ಮಾತ್ರ ಪರ್ಚೇಸ್ ಮಾಡ್ತಾ ಇರ್ತಾರೆ. ನಿಮಗೆ ಸಿನಿಮಾದಲ್ಲಿ ಹಂಗಂತಂದರೆ ಬಿಸ್ನೆಸ್ ಆಗಲ್ವಾ, ಅದು ಇದು ಅಂತ ನಿಮ್ಮ ಮನಸ್ಸಲ್ಲಿ ನೂರಾರು ಪ್ರಶ್ನೆಗಳಿರ್ಬೋದು. ಸಿನಿಮಾದಲ್ಲಿ ಎಲ್ಲೋ ಥರ ಬಿಸ್ನೆಸ್ ಇರುತ್ತೆ, ಬಟ್ ಅದನ್ನು ನೋಡ್ಕೊಂಡು ಮಾಡುವಂಥದ್ದು ನಿಮ್ಮ ಮೇಲೆ ಡಿಪೆಂಡ್ ಇರುತ್ತೆ. ಯಾಕಂದರೆ ಬಿಸ್ನೆಸ್ ಗೊತ್ತಿಲ್ಲದೆ ನೀವು ಯಾವುದೇ ಒಂದು ವಿಷಯಕ್ಕೆ ಏನಾದರೂ ಕೈ ಹಾಕಿದರೆ ಅದು ಸಕ್ಸಸ್ ಆಗುತ್ತೆ. ಇನ್ನೊಂದು ಕಾಯಬೇಕು, ಯಾವುದೇ ಒಂದು ಬಿಸ್ನೆಸ್ ಆಗಿರಲಿ ಕಾಯಬೇಕು. ಇದಕ್ಕೆ ತಾಳ್ಮೆ ಅನ್ನೋದಕ್ಕೆ ತುಂಬ ಇರ್ತದೆ ಈ ಸಿನಿಮಾದಲ್ಲಿ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ನಿಮ್ಮ ಹತ್ರ ದುಡ್ಡಿದೆ ಅಂತನೋ ಅಥವಾ ಸಾಲ ಮಾಡು ಅಥವಾ ಅಪ್ಪ ಏನೋ ಅಡ ಇಟ್ಟು ನನಗೆ ಇಷ್ಟೇ ದಿವಸದಲ್ಲಿ ಅಷ್ಟೇ ದಿವಸದಲ್ಲಿ ಬರ್ತದೆ ಅಂತ ದಯವಿಟ್ಟು ಸಿನಿಮಾಗಳನ್ನು ಮಾಡೋಕ್ಕೆ ಹೋಗ್ಬೇಡಿ. ಇದೇನಾಗುತ್ತೆ ಅಂದರೆ ಮುಂದೆ ನಿಮ್ಮ ಲೈಫಿಗೆ ತೊಂದರೆ ಆಗುತ್ತೆ. ನಿಮಗೆ ಸಿನಿಮಾದಲ್ಲಿ ಬಿಸ್ನೆಸ್ ಆಗಬೇಕಂದ್ರೆ ಎರಡೇ ವಿಧಾನ. ನೀವು ಪ್ರೊಡ್ಯೂಸರ್ ಆಗಿಬಿಟ್ಟು ಡೈರೆಕ್ಟರ್ ಮತ್ತು ಆ್ಯಕ್ಟ್ರ್ ಇಟ್ಕೊಂಡು ಚೆನ್ನಾಗಿ ಮಾಡ್ತೀರಾ, ಒಳ್ಳೆ ಬಿಸ್ನೆಸ್ ಆಗುತ್ತೆ. ನೀವೇ ಹೀರೋ, ನೀವೇ ಡೈರೆಕ್ಟರ್, ನೀವೇ ಪ್ರೊಡ್ಯೂಸರ್ ಆಗೋದ್ರೆ ಬಿದ್ದೋಗುತ್ತೆ. ಸಿನಿಮಾ ಫೀಲ್ಡು ಈಗಿನ ಪರಿಸ್ಥಿತಿಯಲ್ಲಿ ತುಂಬ ಟಫ್ ಆಗಿದೆ. ಯಾಕೆಂದರೆ ಬೇರೆ ಒಂದು ಭಾಷೆಯವರು ಕೂಡ ಕಾಂಪಿಟೇಷನ್ ಆಗಿರೋದ್ರಿಂದ ಈ ತುಂಬ ಕಷ್ಟ ಅಂತಲೇ ಹೇಳ್ಬೋದು. ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದರೆ ದಯವಿಟ್ಟು ನಿಮ್ಮ ಅತಿ ಫ್ರೆಂಡ್ಸಿಗೆ ಅವರಿಗೆಲ್ಲ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ thank you.